ಎಲ್ರಿಗೂ ನಮಸ್ಕಾರ ತಂದೆ ತಾಯಿ ಅಂತ ಎಲ್ಲ ಗುರಿರೋರಿಗೆ ಅಣ್ಣ ತಂದಿರಿ ಅಕ್ಕ ತಂಗಿರಿ ಹಾಗೆ ಪ್ರೀತಿಯ ಸೆಲೆಬ್ರಿಟಿಗಳಿಗೆ ನಮಸ್ಕಾರ ಇದೇ ಏಪ್ರಿಲ್ ಹತ್ತನೇ ತಾರೀಕು ವಾಮನ ಸಿನಿಮಾ ಬರ್ತಾ ಇದೆ ಅದಕ್ಕಿಂತ ಮುಂಚೆ ಮಾರ್ಚ್ ಇಪ್ಪತ್ತೇಳನೇ ತಾರೀಕು ವಾಮನದ ಆಕ್ಚುಲಿ ಟ್ರೇಲರ್ ಲಾಂಚ್ ಆಗ್ತಿದೆ ಸೊ ಅಂದ್ರೆ ನಾನ್ ನೋಡಿದಂಗೆ ದನ್ವೀರ್ನ ಈಗ ಬಜಾರಲ್ಲೇ ಒಂಥರ ದನ್ವೀರ್ ನೋಡಿದೆ ಆಕ್ಚುಲಿ ಬೈಟು ಲೋವಲ್ಲೇ ಇನ್ನೊಂದ್ ತರ ದನ್ವೀರ್ ನೋಡಿದ್ವಿ ನಾವೆಲ್ಲರೂ ಆಕ್ಚುಲಿ ಅಂದ್ರೆ ಬೇರೆ ಒಂದು ಪ್ಯಾಟರ್ನ್ ಧನ್ವೀರ್ ಕೈವಾದಲ್ಲಿ ಯಾ ಅದೊಂದು ರಿಯಲ್ ಬೇಸ್ ಸ್ಟೋರಿ ಅಂತ ಹೇಳಿದ್ರು ನಂಗೆ ತುಂಬಾನೇ ಇಷ್ಟವಾದಂತ ಸಿನಿಮಾ ಕೈವಾ ನೋಡಿದ್ವಿ ಈಗ ವಾಮನ ನೋಡ್ತಾ ಇದ್ವಿ ಈ ನಾಲ್ಕು ಸಿನಿಮಾಗೂ ನಾನು ಖುಷಿ ಪಡೋದ ಧನ್ವೀರ್ದ್ ಒಂದೇ ಅಂತ ಏನಂದ್ರೆ ಇಲ್ಲಿ ರಿಪೀಟ್ ಇಲ್ಲ ನಾಲ್ಕು ಸಬ್ಜೆಕ್ಟ್ ಕೂಡ ಇಲ್ಲ ಸೊ ಮತ್ತು ಈಗ ವಾಮನ್ ಆಗಿ ಬಂದರೆ ಒಂದು ತಾಯಿ ಸೆಂಟಿಮೆಂಟ್ ಇರೋಂಥ ಸಿನಿಮಾ ತಾಯಿಗೋಸ್ಕರ ಪ್ರೀತಿಗೋಸ್ಕರ ಸೊ ಒಬ್ಬ ಹಿಂಗೆಲ್ಲ ಟರ್ನ್ ಆಗ್ತಾನೆ ಏನನ್ನೆಲ್ಲ ಮಾಡ್ತಾನೆ ಸೊ ಅದ್ರಲ್ಲಿ ಆ್ಯಕ್ಚುಲಿ ನನಗೆ ತುಂಬ ಇಷ್ಟವಾದ ಸಾಂಗ್ ಅಂದರೆ ಆ ಮುದ್ದು ರಾಕ್ಷಸಿ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ಇನ್ನಿಂದ ಈ ಥರ ತುಂಬ ಚೆನ್ನಾಗಿದೆ ಅಂತ ಸೊ ನಾನು ಕೂಡ ಆಕ್ಚುಲಿ ಮನೇಲಿ ನನ್ನೆಂಟಿಗೆ ನೆಗಿಸ್ತಾ ಇರ್ತೀನಿ ನೋಡಿದ ಸ್ವಲ್ಪ ಕೈಯಾಗೆ ಮುದ್ದು ರಾಕ್ಷಸರ ಇದಕ್ಕೆ ಸೊ ಆ ಥರ ಸೊ ಒಂದೊಳ್ಳೆ ಎಂಟರ್ಟೈನ್ ಮೂವಿ ನನ್ನೆಲ್ಲಾ ಕರ್ನಾಟಕ ಜನತೆಲಿ ಕೇಳ್ಕೊಳ್ಳೋದಂತೇನೆ ದಯಮಾಡಿ ಕನ್ನಡ ಸಿನಿಮಾನ ಹರಿಸಿ ಬೆಳೆಸಿ ಅಂತ ಕೇಳ್ಕೊಳ್ತೀನಿ ಅಂತಂದ್ರೆ ಇವತ್ತು ನಾವು ಎಷ್ಟೋ ಜನ ನೋಡ್ತಾ ಇದ್ದೀವಿ ಈಗ ಆಕ್ಚುಲಿ ಇಂಡಿಯಾ ವಾಯ್ಸ್ ಎಲ್ಲಾ ತರ ಭಾಷೆ ಎಲ್ಲರೂ ಎಲ್ಲಾ ಕಡೆ ಮಾಡ್ತಾ ಇದಾರೆ ಬಟ್ ತುಂಬಾ ಕೆಲವು ಜನ ಮಾತ್ರ ಇಲ್ಲಪ್ಪ ನಾವ್ ಇಲ್ಲಿಗೆ ಸೀಮಿತ ಅಂತ ಅನ್ಕೊಂಡ್ರು ಸೀಮ್ ಏನಿಲ್ಲ ಆಕ್ಚುಲಿ ನನ್ನ ಕನ್ನಡ ಸಿನಿಮಾ ನೋಡ್ಲಿಲ್ಲ ಅಂದ್ರೆ ನಾವು ಇಲ್ಲಿಂದ ಬಿಟ್ ಹೋಗ್ತೀವಿ ಹೋಗ್ತಿವಿ ನಾವು ಕನ್ನಡ ಸಿನಿಮಾ ಮಾಡೋಣ ನಥಿಂಗ್ ಲೈಕ್ ಯಾವತ್ತಿರ ಇದನ್ ತೊಳೆದ ಏನೂ ಇಲ್ಲ ನೀವುಗಳು ಕೊಟ್ಟರೆ ಆಶೀರ್ವಾದದಿಂದ ತೋಟ ತೊಡಕೆ ಮಾಡ್ಕೊಂಡಿದ್ವಿ ನಾ ಕಡೆ ಹಸು ಇಸ್ ತೊಂಡು ಅಲ್ಲೇ ಇರ್ತೀವಿ ಬಟ್ ಯಾವತ್ತಿದ್ರು ಕನ್ನಡಕ್ಕೆ ಸಿನಿಮಾ ಮಾಡೋದು ಕನ್ನಡ ಸಿನಿಮಾನೇ ಮಾಡೋದು ಯಾಕಂದ್ರೆ ಇದೇ ಚಿತ್ರರಂಗನೆ ಇನ್ನು ಇದನ್ನ ಬಿಟ್ಟು ಬೇರೆ ಯಾವುದೇ ತರದ ಆಟಗಳು ನಮ್ಗೆ ಗೊತ್ತಿಲ್ಲ ಎಲ್ಲರೂ ನಾವೆಲ್ಲ ನಂಬಿಕೊಂಡಿರೋದು ಕನ್ನಡ ಚಿತ್ರರಂಗ ಹಾಗೇನೆ ಕನ್ನಡ ಪ್ರೇಕ್ಷಕನ ಯಾಕಂದ್ರೆ ಥಿಯೇಟರ್ ಯಾಕೆ ಪಾಪ ಅವರೆಲ್ಲ ಆಕ್ಚುಲಿ ನಮ್ಕೊಂಡಿರೋದೆ ಕನ್ನಡ ಸಿನಿಮಾ ಸೊ ಅವ್ರಿಗೆಲ್ಲಾರ್ಗು ಆಕ್ಚುಲಿ ಇದೊಂಥರ ಏನಂದ್ರೆ ಚೈನ್ ಲಿಂಕ್ ಅಂತಾರೆ ಈಗ ಏನಂದ್ರೆ ನಾನು ಯಾವಾಗಲೂ ಫುಡ್ ಚೈನ್ ಯಾವಾಗ್ಲೂ ಒಂದು ಹೇಳ್ತಾ ಇರ್ತೀನಿ ಒಂದು ಹುಳಾನ ಕಪ್ಪೆ ತಿನ್ನುತ್ತೆ ಕಪ್ಪೆನ ಹಾವು ತಿನ್ನುತ್ತೆ ಹಾವನ ಹದ್ದುಡಿಯುತ್ತೆ ಅದನ್ನ ಮತ್ತೆ ಹುಳಾನೆ ತಿನ್ನೋದು ಆಕ್ಚುಲಿ ಹತ್ಸತ್ ಕೆಳಗಡೆ ಬಿದ್ದಾಗ ಹುಳಾನೆ ತಿನ್ನೋ ಸೊ ಆ ಥಿಯೇಟರ್ ನಮ್ಮನ್ನ ನಂಬ್ಕೊಂಡಿರ್ತಾರೆ ಸೊ ಎಲ್ಲರ ಇದೊಂಥರ ಚೈನ್ ಲಿಂಕ್ ಆಕ್ಚುಲಿ ಎಲ್ಲಾ ಅದ್ಕು ಇಲ್ಲಿ ಕೆಲಸದವ್ರು ಇನ್ನೊಂದಾಗ್ಲಿ ಸೊ ಆದ್ರಿಂದ ದಯಮಾಡಿ ಕನ್ನಡ ಸಿನಿಮಾನ ಹರಿಸಿ ಬೆಳೆಸಿ ಶುರುಸಿ ಸೊ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತೀನಿ ಸೊ ವಾಮನ ಆಲ್ ದಿ ಬೆಸ್ಟ್ ಎಂಟೈರ್ ಟೀಮ್ ಆಲ್ ದಿ ಬೆಸ್ಟ್ ಸೊ ಪ್ರತಿಯೊಬ್ಬರು ತುಂಬಾ ಚೆನ್ನಾಗಿ ಮಾಡಿದ್ರ ತುಂಬಾ ಆರ್ಟಿಸ್ಟ್ ಒಂದು ದಂಡೆ ಇದೆ ಸೊ ಆದ್ರಿಂದ ಎಲ್ಲ ಹರಿಸಿ ಬೆಳೆಸಿ ಅಂತ ಕೇಳ್ಕೊಳ್ತೀನಿ はい。